ಹಾಯ್ ಹಲೋ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್. ಇವತ್ತು ನಾನು ಚೋಲೆ ಭಟೂರ ಮಾಡೋಣ ಅಂತ ರಾತ್ರಿಯೇ ಚೋಲೆ ನೆನೆಸಿಟ್ಟಿದ್ದೆ ಒಂದು ಅರ್ಧ ಕೆ ಜಿ. ಅದನ್ನು ಇವಾಗ ಬೇಯಕ್ಕೆ ಇಡ್ತಾಯಿದ್ದೀನಿ ನೋಡಿ. ಎರಡು ಗ್ಲಾಸ್ ನೀರು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕುಕ್ಕರ್ನಲ್ಲಿ ಹಾಕಿ ಅದನ್ನು ಒಂದು ಮೂರು ವಿಜಿಲ್ ಬರ್ಸ್ಕೊಳ್ಳೋಣ. ಒಂದು ಮೂರು ವಿಜಿಲ್ ಬಂದಮೇಲೆ ನಾವು ಮುಂದಿನ ಪ್ರೋಸೆಸ್ಸಿಂಗ್ ನೋಡೋಣ ಬನ್ನಿ. ಈಗ ನಾನು ನೋಡಿ ಸ್ಟವ್ ಆನ್ ಮಾಡಿ ಬೇಯಕ್ಕಿಟ್ಟೆ. ನೋಡಿ, ನಾನು ಚೋಲೆಗೆ ಎರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಬೇಯಿಸಿಟ್ಟಿರೋ ಚೋಲೆ ಮತ್ತು ಗೋಡಂಬಿ, ಒಂದೆರಡು ಈರುಳ್ಳಿ, ಅರ್ಶಿನದ ಪುಡಿ, ಚಿಲ್ಲಿ ಪೌಡರು, ಧನಿಯಾ ಪೌಡರು, ಹಾಗೆ ಜೀರಿಗೆ ಹಾಗೂ ಚೋಲೆ ಮಸಾಲೆ ಮತ್ತು ಕಸ್ತೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ನಾವು ಶುಂಠಿ ಒಂದು ಇಂಚಷ್ಟು ಎಲ್ಲ ಇಟ್ಕೊಂಡಿದ್ದೀನಿ. ಬನ್ನಿ ಇದನ್ನು ಎಲ್ಲ ಫ್ರೈ ಮಾಡ್ಕೊಂಬರೋಣ. ಈಗ ಬಾಣಲೆ ಇಟ್ಟು ಬಾಣಲೆಗೆ ಒಂದು ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿ ಆದ ನಂತರ ಒಂದು ಸ್ಪೂನ್ ಜೀರಿಗೆ ಹಾಕೋಣ. ಒಂದು ಸ್ಪೂನ್ ಜೀರಿಗೆ ಹಾಕಿ ಅದು ಸ್ವಲ್ಪ ಚಟಪಟ ಅಂದಮೇಲೆ ಒಂದು ಸ್ಪೂನಷ್ಟು ಕಸ್ತೂರಿ ಮೇಥಿ ಹಾಕೋಣ. ಜೀರಿಗೆ ಚಟಪಟ ಅನ್ನಲಿ. ಈಗ ಕಸ್ತೂರಿ ಮೇಥಿ ಹಾಕೋಣ. ಒಂದು ಸ್ವಲ್ಪ ಹಾಕಿ ಕಸ್ತೂರಿ ಮೇಥಿ. ಕಸ್ತೂರಿ ಮೇಥಿ ಹಾಕಿದ ನಂತರ ಅದನ್ನು ಸ್ವಲ್ಪ ಫ್ರೈ ಮಾಡಿ ಎಣ್ಣೆಲಿ. ಆಮೇಲೆ ಇದನ್ನು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿ ಅದನ್ನು ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಆದ ನಂತರ ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಅದು ಸ್ವಲ್ಪ ಸಾಫ್ಟ್ ಆದ ನಂತರ ಟೊಮೊಟೊ ಹಾಕೋಣ. ಈಗ ಈರುಳ್ಳಿನ ಫ್ರೈ ಮಾಡಿ ಎಣ್ಣೆಯಲ್ಲಿ. ತುಂಬ ಏನು ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ನೋಡಿ, ಈಗ ಎರಡು ಟೊಮೊಟೊ ಹಾಕಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ನಾವು ಅರ್ಶಿನದ ಪುಡಿ ಹಾಕೋಣ ಒಂದು ಕಾಲು ಚಮಚ, ಹಾಗೆ ಧನಿಯಾ ಪುಡಿ ಹಾಕೋಣ ಒಂದು ಅರ್ಧ ಚಮಚ, ಖಾರಕ್ಕೆ ತಕ್ಕಷ್ಟು ಚಿಲ್ಲಿ ಪೌಡ್ರ್ ಹಾಕೋಣ. ಹಸಿಮೆಣ್ಸಿನ್ಕಾಯಿ ಬೇರೆ ಹಾಕ್ತೀನಿ ನಾನು, ಹಾಗಾಗಿ ಚಿಲ್ಲಿ ಪೌಡ್ರ್ ನೋಡಿ ಹಾಕ್ಕೊಳ್ಳಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ರುಚಿ ಚೆನ್ನಾಗಿರುತ್ತೆ. ಹಾಗೆ ಚೋಲೆ ಮಸಾಲ ಹಾಕ್ಕೊಳ್ಳೋಣ ಒಂದು ಟೇಬಲ್ ಸ್ಪೂನು. ನೋಡಿ, ಹಸಿಮೆಣ್ಸಿನ್ಕಾಯಿ ಒಂದು ಮೂರು ಹಾಕ್ತೆ. ಚೋಲೆ ಮಸಾಲ, ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರೆಲ್ಲ ಹಾಕಿ ಈಗ ನಾನು ಗೋಡಂಬಿ ಸಹ ಹಾಕ್ಕೋತೀನಿ. ಬೇಬಿ ಗೋಡಂಬಿ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ನನ್ನ ಹತ್ರ ಬೇಬಿ ಗೋಡಂಬಿ ಇರಲಿಲ್ಲ. ಈಗ ಸ್ವಲ್ಪ ಬೇಯಲಿಕ್ಕೆ ಒಂದು ಕಾಲು ಕಪ್ಪಷ್ಟು ನೀರು ಹಾಕಿ ಚೆನ್ನಾಗಿ ಬೇಯಿಸೋಣ. ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸಿ ಪಕ್ಕಕ್ಕಿಟ್ಟು ತಣ್ಣಗಾಗೋಕೆ ಬಿಟ್ಬಿಡೋಣ. ನೋಡಿ, ಇವಾಗ ಸ್ವಲ್ಪ ಬೇಯಿಸ್ಕೊಂಡಿದ್ವಲ್ಲ ಚೆನ್ನ, ಅದನ್ನು ಕೂಡ ಹಾಕಿ, ಏಕೆಂದರೆ ಗ್ರೇವಿ ತಿಕ್ನೆಸ್ ಬರಬೇಕಲ್ಲ, ಹಾಗಾಗಿ ಬೇರೆ ಇದಕ್ಕೇನು ಹಾಕಿಲ್ವಲ್ಲ. ನೋಡಿ, ಇವಾಗ ತಣ್ಣಗಾಗಿದೆ, ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ನಾನು ಆಲ್ರೆಡಿ ಒಂದು ಕುಕ್ಕರ್ ಕಾಯಿ ಬಿಸಿಗಿಟ್ಟಿದ್ದೀನಿ. ನೋಡಿ, ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಈಗ ಎಣ್ಣೆ ಹಾಕಿ ನಾನು ಮತ್ತೆ ಜೀರಿಗೆ ಹಾಕ್ತಾಯಿದ್ದೀನಿ ಒಂದು ಕಾಲು ಸ್ಪೂನು. ಜೀರಿಗೆ ಹಾಕಿದ ನಂತರ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ. ಕಸ್ತೂರಿ ಮೇಥಿ ಜೀರಿಗೆ ಎಲ್ಲ ಫ್ರೈ ಆದ ನಂತರ ನಾವು ಮಸಾಲೆ ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಎಣ್ಣೆನಲ್ಲಿ ಹಾಕಿ ಚೆನ್ನಾಗಿ ಇದು ಮಾಡ್ಕೊಳ್ಳೋಣ. ಈ ಕುಕ್ಕರ್ಗೆ ಕುಕ್ಕರಲ್ಲಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ನೀರು ಸಹ ಅದಕ್ಕೆ ಹಾಕಿ, ತುಂಬ ತಿಕ್ನೆಸ್ ಇದೆ ನೋಡಿ, ಇದಕ್ಕೆ ಹಾಕ್ಕೊಂಡು ನೀರು ಕೂಡ ಹಾಕಿ ಅದಕ್ಕೊಂದು ಅರ್ಧ ಗ್ಲಾಸಷ್ಟು ಹಾಕಿದ ನಂತರ ಕುದಿಯಕ್ಕೆ ಬಿಡಿ, ಚೆನ್ನಾಗಿ ಕುದೀಲಿ. ಇವಾಗ ಅದಕ್ಕೆ ಒಂದು ಅರ್ಧ ಸ್ಪೂನು ಸಕ್ಕರೆ ಹಾಕಿ, ಸಕ್ಕರೆ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ, ನಾವೇನು ಚೋಲೆ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ರುಚಿಗೆ ತಕ್ಕಷ್ಟು ಉಪ್ಪಾಕಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಉಪ್ಪು ಹಾಕಿದ ನಂತರ ಅದನ್ನು ಕುದಿಯಕ್ಕೆ ಬಿಡಿ. ನೋಡಿ, ಒಂದು ಸ್ವಲ್ಪ ಒಂದು ಕಾಲು ಕಪ್ಪಷ್ಟು ಮೊಸರು ಹಾಕಿ, ಮೊಸರು ನಾನು ಆವಾಗಲೇ ಹಾಕಬೇಕಿತ್ತು ಮರೆತೆ, ಹಾಗಾಗಿ ಈಗಲೇ ಹಾಕ್ತಾಯಿದ್ದೀನಿ. ಮೊಸರು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಅದನ್ನು ಕುದಿಯಕ್ಕೆ ಬಿಟ್ಬಿಡೋಣ. ಒಂದು ಎರಡು ನಿಮಿಷ ಕುದೀಲಿ. ಕುದಿಯೋಕ್ಕಿಟ್ಟು ಒಂದು ಮುಚ್ಚಳ ಮುಚ್ಚಿ ಕುದಿಯೋಕ್ಕಿಟ್ಬಿಡೋಣ. ಇವಾಗ ಸ್ವಲ್ಪ ಹೊತ್ತು ಬಿಟ್ಬಿಡೋಣ ಮುಚ್ಚಳ ಮುಚ್ಚಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ನಾನು ಇದಕ್ಕೆ ಸಪ್ರೇಟಾಗಿ ಒಂದು ಒಗ್ಗರಣೆ ಹಾಕೋಣ ಅಂತ ಎರಡು ಸ್ಪೂನು ಎಣ್ಣೆ ಹಾಕಿ ಬಿಸಿಗಿಟ್ಟಿದ್ದೀನಿ. ನೋಡಿ, ಇವಾಗ ಅದಕ್ಕೆ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಸ್ತೂರಿ ಮೇಥಿ, ಒಂದು ಅರ್ಧ ಚಮಚ ಚಿಲ್ಲಿ ಪೌಡ್ರು, ಹಾಗೆ ಒಂದು ಕಾಲು ಚಮಚದಷ್ಟು ಮತ್ತು ಚನ್ನ ಮಸಾಲ ಪೌಡ್ರು, ನೋಡಿ ಚೋಲೆ ಮಸಾಲ ಪೌಡ್ರು ಹಾಕಿ ಈ ಚೋಲೆ ಮೇಲೆ ಮಾಡಿದ್ದೀವಲ್ಲ ಅದ್ರ ಮೇಲೆ ಹಾಕ್ಬಿಟ್ರೆ ಚೋಲೆ ಮಸಾಲೆ ಮೇಲೆ ಸಖತ್ತಾಗಿರುತ್ತೆ ರುಚಿ. ನೋಡಿ, ಇವಾಗ ಹಾಕಿ ಚೆನ್ನಾಗಿ ತಿರುಗಿಸ್ಬಿಡಿ. ನೋಡಿ, ಚೋಲೆ ಮೇಲೆ ಹಾಕಿ ತಿರುಗಿಸಿ ನಾನು ಬೇರೆ ಪಾತ್ರೆಗೆ ಸರ್ವ್ ಮಾಡ್ಕೋತಾ ಇದ್ದೀನಿ ಚೋಲೆನ. ತುಂಬ ರುಚಿಯಾಗಿತ್ತು, ನೀವು ಕೂಡ ಮಾಡ್ಕೊಳ್ಳಿ ಚೋಲೆನ. ಈಗ ನಾವು ಭಟೂರ ಮಾಡೋಣ ಬನ್ನಿ. ಸೈಡ್ಗೆ ಇಟ್ಬಿಟ್ಟು ಭಟೂರಕ್ಕೆ ನಾನೊಂದು ಕಾಲು ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಒಂದು ಗ್ಲಾಸಷ್ಟು ಮೊಸರು ಹಾಕಿ ಚೆನ್ನಾಗಿ ಕಲಸಿ, ಚೆನ್ನಾಗಿ ದೋಸೆ ಹಿಟ್ಟನ್ನ ಅದಕ್ಕೆ ಬರೋವರೆಗೂ ಕಲಸಿ ಒಂದು ಎರಡು ಸ್ಪೂನ್ ಎಣ್ಣೆ ಕೂಡ ಹಾಕಿ, ಎಣ್ಣೆ ಹಾಕಿ ಎಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಎಲ್ಲ ಮಿಕ್ಸ್ ಆಗಲಿ, ಉಪ್ಪು ಸಕ್ಕರೆ ಎಣ್ಣೆ ಎಲ್ಲ ರ ಚಿರೋಟಿ ರವೆನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಲಿ. ಈಗ ಒಂದು ಕಪ್ ಚಿಕ್ಕ ಕಪ್ಪಲ್ಲಿ ಮೊಸರಿಟ್ಕೊಂಡಿದ್ದೆ, ಅದನ್ನು ಹಾಕಿ ನಾವು ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ಮಾಡ್ತೀವಲ್ಲ ಅದಕ್ಕೆ ಕಲಸಿಟ್ಬಿಡಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ಕಲಸಿಟ್ಬಿಟ್ಟು ಸೈಡ್ಗೆ ಒಂದು ಐದು ನಿಮಿಷ ಇಟ್ಬಿಡಿ. ಒಂದು ಐದು ನಿಮಿಷ ಹಿಟ್ಟು ನಂತರ ಆಮೇಲೆ ನಾವು ಮೈದಾ ಹಿಟ್ಟು ಹಾಕಿ ಕಲಿಸ್ಕೊಳ್ಳೋಣ. ನಾನು ಒಂದು ಚಿಕ್ಕ ಬೌಲಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೆ, ಗೋಡಂಬಿ ಇದಕ್ಕೆ ಚೋಲೆಗದು. ನೋಡಿ, ಈ ಬೌಲಲ್ಲಿ ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ.
ನಾನು ಗೋಡಂಬಿ ತೋರಿಸಿದ್ನಲ್ಲ, ಆ ಬೌಲಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೆ. ಈ ಬೌಲಲ್ಲಿ ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಮೈದಾ ಹಿಟ್ಟು ನೀರೇನು ಬೇಕಾಗಲ್ಲ, ಇದೇ ಇದು ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿಡಿ. ಚೆನ್ನಾಗಿ ನಾದ್ಬಿಟ್ಟು ಒಂದು ಹದಿನೈದು ನಿಮಿಷ ನೆನೆಯಕ್ಕೆ ಬಿಟ್ಬಿಡಿ. ಹದಿನೈದರಿಂದ ಅರ್ಧ ಗಂಟೆ ಬಿಡಿ ನಿಮಗೆ ಟೈಮ್ ಇದ್ರೆ, ಇಲ್ಲ ಅಂದರೆ ಒಂದು ಹದಿನೈದು ನಿಮಿಷ ಇಟ್ಬಿಡಿ ಸೈಡ್ಗೆ. ಸೈಡಿಗೆ ಮುಚ್ಚಿಟ್ಬಿಡಿ. ನೋಡಿ, ಅದ್ರ ಮೇಲೆ ಎಣ್ಣೆ ಹಾಕಿ, ಒಣಗಬಾರ್ದಲ್ವ ಹಿಟ್ಟು, ಹಾಗಾಗಿ ಎಣ್ಣೆ ಹಾಕಿ ಸೈಡ್ಗೆ ಇಟ್ಬಿಡಿ ಮುಚ್ಚಿ. ಚೆನ್ನಾಗಿ ನಾದ್ಕೊಂಡು ಆಮೇಲೆ ಭಟೂರ ಮಾಡ್ಕೊಳ್ಳೋಣ. ಚೋಲೆ ಭಟೂರ ತುಂಬಾ ಚೆನ್ನಾಗಿತ್ತು. ನೋಡಿ, ಇವಾಗ ಬಾಣಲಿಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಾನಿವಾಗ ಚೋಲೆ ಲಟ್ಟಿಸ್ಕೊತೀನಿ. ಒಂದೊಂದೇ ಉಂಡೆ ಮಾಡಿಕೊಂಡು ಚೋಲೆನ ಲಟ್ಟಿಸ್ಕೊತಾ ಇದ್ದೀನಿ. ನನ್ನ ಮಗಳು ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇದ್ದಾಳೆ, ಏನೋ ಮಾ ಏನೋ ಮಾಡ್ತಾ ಇದ್ದಾಳೆ ಬೇರೆ ಕೆಲಸ ಅವಳು. ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ಬನ್ನಿ, ಭಟೂರ ಲಟ್ಟಿಸ್ಕೊಂಡಿದ್ದೀನಿ, ಹಾಕೋಣ. ತುಂಬಾ ಸಾಫ್ಟಾಗಿ ಬರುತ್ತೆ ಭಟೂರ ಈ ರೀತಿ ಮಾಡಿದ್ರೆ. ತುಂಬ ತುಂಬ ಅಂದರೆ ತುಂಬ ಸಾಫ್ಟ್ ಇತ್ತು ಭಟೂರ. ಬನ್ನಿ, ಇವಾಗ ಒಂದು ಲಟ್ಸಿಟ್ಕೊಂಡಿದ್ದೀನಿ, ಇನ್ನೊಂದು ಲಟ್ಟಿಸ್ತಾ ಇದ್ದೀನಿ. ಲಟ್ನಿ ಲಟ್ಸಿದ ನಂತರ ಬೇಯಿಸ್ಕೊಳ್ಳೋಣ. ನೋಡಿ, ಲಟ್ಟಿಸ್ತಾ ಇದ್ದೀನಿ. ಇವಾಗ ಎಣ್ಣೆಗೆ ಬಿಡೋಣ ಬನ್ನಿ ಭಟೂರಣ. ನೋಡಿ ಹೇಗೆ ಬರುತ್ತೆ ಅಂತ. ಈಗ ಹಾಗೆ ಉಬ್ಬಿ ಬರುತ್ತೆ, ಅಷ್ಟೇ ಸಾಫ್ಟಾಗಿ ಕೂಡ ಇರುತ್ತೆ. ನೋಡಿ, ಚೆನ್ನಾಗಿದೆ ಭಟೂರ. ಸಾರಿ ಫ್ರೆಂಡ್, ನಮ್ಮ ಮನೆಯವ್ರು ಕರೆದ್ರು. ನೋಡಿ, ಭಟೂರ ಬೇಯ್ತಾ ಇದೆ, ಚೆನ್ನಾಗಿ ಬೇಯಲಿ ಭಟೂರ. ನೋಡಿ ಎಷ್ಟು ಸಾಫ್ಟಾಗಿ ಡಾರ್ಕ್ ಆಗಿದೆ. ಇನ್ನೂ ಒಂದು ಹಾಕೋಣ. ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಭಟೂರ ಚೋಲೆ ರೆಸಿಪಿ ಹೇಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಓಕೆನಾ ಫ್ರೆಂಡ್? ನೋಡಿ, ಇನ್ನೊಂದು ಬೇಯಿಸ್ಕೊತಾ ಇದ್ದೀನಿ ಭಟೂರನ. ಇನ್ನೊಂದು ಬೇಯಿಸ್ಕೊಂಡು ಮತ್ತು ಇನ್ನೂ ಒಂದು ಹಿಂಗೆ ಎಲ್ಲನೂ ಒಟ್ಟಿಗೆ ಬೇಯಿಸ್ಕೊಂಬಂದ್ಬಿಡೋಣ. ನೋಡಿ, ಇದು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ನೀವು ಮೊಸರಲ್ಲಿ ಕಲಸಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಭಟೂರ. ಒಂದು ಸಲ ಮಾಡ್ಕೊಂಡು ನೋಡಿ ಫ್ರೆಂಡ್. ನೋಡಿ ಹೇಗಿದೆ ಅಂತ. ಬನ್ನಿ, ನಾನು ಸರ್ವ್ ಮಾಡಿದ್ದೀನಿ ಭಟೂರ, ಚೋಲೆ ಮತ್ತು ಈರುಳ್ಳಿ, ಸೌತೆಕಾಯಿ. Okay, bye, thank you, bye bye friend. Okay.